ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ ಹದಿನೈದು. ಮೈಸೂರು ಮತ್ತು ಕೊಡಗು ಕ್ಷೇತ್ರಗಳಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಪಣತೊಟ್ಟು ಕೆಲಸ ಮಾಡಿದ್ದೇವೆ. ಇವತ್ತು ಚುನಾವಣಾ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೇವೆ. ಇಂದು ಮೈಸೂರಿನಲ್ಲಿ ಶಾಸಕರಾದ ಅಶ್ವಥ್ ನಾರಾಯಣರವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಪ್ರಯತ್ನಗಳನ್ನು ಮಾಡಿ ಕೊಡಗು ಮತ್ತು ಮೈಸೂರಿನ ಸರ್ವಾನುಮುಖ ಅಭಿವೃದ್ಧಿಗೆ ನಾವು ಪಣತೊಟ್ಟು ಕೆಲಸವನ್ನು ಮಾಡ್ತೀವಿ. ಎಲ್ಲ ಜನಗಳನ್ನ, ಮನೆಗಳನ್ನ ವ್ಯಕ್ತಿಗತವಾಗಿ ಗ್ರಾಮ ಚಲೋ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಮಾಡಿ ಇವತ್ತಿನ ಚುನಾವಣಾ ಕಚೇರಿಯ ಉದ್ಘಾಟನೆ ಸಾಂಕೇತಿಕವಾಗಿ ನಡೆದಿರುವಂಥದ್ದಿದೆ. ಹಾಗಾಗಿ ನನ್ನೊಂದಿಗೆ ಎಲ್ಲ ಹಿರಿಯರಿದ್ದಾರೆ. ಪರಿಪೂರ್ಣವಾಗಿ ಇವತ್ತು ಎಲ್ಲ ಅಭಿವೃದ್ಧಿಯನ್ನ ಆವಿಷ್ಕಾರ ತಂತ್ರಜ್ಞಾನದಲ್ಲೂ ಅದ್ಭುತವಾಗಿ ಕಾರ್ಯಗಳಾಗಿರುವಂಥದ್ದಿದೆ. ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಮಾಡಲಿಕ್ಕೂ ಕಾರ್ಯಯೋಜನೆಗಳನ್ನ ಮುಂದಿನ ಅವಧಿಯಲ್ಲಿ ಹೇಗಾಯ್ತು ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತೀವಿ. ಹಿಂದಿನ ಅವಧಿಯಲ್ಲಿ ಪ್ರತಾಪ್ ಸಿಂಹ ಅವರು ಕೇಂದ್ರ ಸರ್ಕಾರದಿಂದ ನೂರಾರು ಕಾರ್ಯಕ್ರಮವನ್ನು ಬುಕ್ಲೆಟ್ ಮಾಡಿದ್ದಾರೆ. ಬುಕ್ಲೆಟ್ ಮಾಡಿ ಪ್ರತಿಯೊಂದು ಕೆಲಸವನ್ನು ಡಾಕ್ಯುಮೆಂಟ್ ಮಾಡಿ ಏನೆಲ್ಲ ಕೆಲಸಗಳನ್ನ ಮಾಡಿದೀವಿ ಅಂತ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದಲ್ಲೂ ನಮ್ಮ ಶಾಸಕರು, ನಮ್ಮ ಸಚಿವರುಗಳು ಹೇಗೆ ಕೆಲಸ ಮಾಡಿದ್ರು ಅನ್ನುವಂಥದ್ದನ್ನು ಪರಿಣಾಮ ಪರಿಣಾಮಕಾರಿಯಾಗಿ ತಿಳಿಸಿದ್ದಾರೆ. ಹಾಗಾಗಿ ಒಟ್ಟು ಇಷ್ಟು ವಿಚಾರಗಳನ್ನ ನಾನು ಹೇಳ್ತಾ, ಇನ್ನು ಮಿಕ್ಕಿದ ವಿಚಾರಗಳನ್ನ ನಮ್ಮ ಹಿರಿಯರು, ನಮ್ಮ ರಾಮದಾಸ್ ಅವರು, ನಮ್ಮ ಅಪ್ಪಾಜಿಯವರು, ಇನ್ನಿತರ ಗಣ್ಯಮಾನ್ಯರು, ಲೋಕಸಭಾ ಸದಸ್ಯರು ಇನ್ಯಾರೆಲ್ಲ ಮಾತಾಡ್ಲಿಕ್ಕಿದ್ದಾರೋ ನಾಗೇಂದ್ರ.
ಈಗಾಗಲೇ ಹೇಗೆ ಮೈಸೂರಿನಲ್ಲಿ ಮೈಸೂರು ಲೋಕಸಭಾ, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಒಂದು ಕಾರ್ಯಾಲಯದ ಉದ್ಘಾಟನೆ ಆಗಿದೆಯೋ ಅದೇ ರೀತಿಯಲ್ಲೇ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಕಾರ್ಯಾಲಯದ ಉದ್ಘಾಟನೆ ಆಗಿದೆ. ಮಂಡ್ಯದಲ್ಲೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾರ್ಯಾಲಯದ ಉದ್ಘಾಟನೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗಾಗಿದೆ. ಸೊ ಅದೇ ರೀತಿಯಲ್ಲಿ ಲೋಕಸಭಾ ಕಾರ್ಯಾಲಯಗಳ ಚುನಾವಣೆಯ ಕಾರ್ಯಾಲಯಗಳು ನಿರಂತರವಾಗಿ ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ರಾಜ್ಯ ಮತ್ತು ಕೇಂದ್ರದ ಎಲ್ಲ ವಿಚಾರಗಳ ಸಮನ್ವಯ ಮಾಡುವಂತಹ ಒಂದು ಕೇಂದ್ರ ಆಗಿರುತ್ತೆ. ಜೊತೆಯಲ್ಲಿ ಯೋಜನೆಗಳನ್ನ ಮಾಡುವುದರ ಜೊತೆಗೆ ಯೋಜನೆಗಳ ಅನುಷ್ಠಾನವನ್ನು ಮಾಡುವಂತಹ ಒಂದು ಕಾರ್ಯವನ್ನು ಕೂಡ ಈ ಕಾರ್ಯಾಲಯದ ಮೂಲಕವಾಗಿ ಆಗುವಂತದ್ದು ಆಗ್ತಾ ಇದೆ. ಹಾಗೆ ಈ ಬಾರಿಯ ಲೋಕಸಭೆಯಲ್ಲಿ ಈಗಾಗಲೇ ವಿಚಾರವನ್ನು ತಿಳಿಸಿದ ರೀತಿಯಲ್ಲೇ ಹಾಲಿ ಇರುವಂತಹ ಸಂಸದರುಗಳ ಜೊತೆಯಲ್ಲೇ ನಾವು ಮುನ್ನೂರ ಎರಡರ ಜೊತೆಯಲ್ಲಿ ನಾವು ಅರವತ್ತೆಂಟು ಜನ ಲೋಕಸಭಾ ಸದಸ್ಯರನ್ನ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಒಳಗಡೆ ಗೆಲ್ಲಿಸುವ ಮುಖಾಂತರದಲ್ಲಿ ಮುನ್ನೂರ ಎಪ್ಪತ್ತು ಭಾರತೀಯ ಜನತಾ ಪಕ್ಷದ ಸಿಂಬಲ್ನಲ್ಲೇ ಗೆದ್ದು ಬರುವಂತ ಒಂದು ಸಂಕಲ್ಪವನ್ನು ಈಗಾಗಲೇ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ KARNATAKAದಲ್ಲೂ ಕೂಡ ಒಂದು ಎನ್ ಡಿ ಎಯ ಒಂದು ಒಕ್ಕೂಟ ಇಲ್ಲೂ ಆಗಿದೆ. ಅಂದ್ರೆ ಭಾರತೀಯ ಜನತಾ ಪಕ್ಷ ಮತ್ತು ಜ ಜನತಾದಳದ ಒಂದು ಸಂಯುಕ್ತ ಆಶ್ರಯದಲ್ಲಿ ಎನ್ ಡಿ ಎನಲ್ಲಿ ನಾವು ಚುನಾವಣೆಯನ್ನ ಎದುರಿಸ್ತಾ ಇದ್ದೇವೆ. ಹಾಗಾಗಿ ಈ ಕ್ಲಸ್ಟರ್ ಅಲ್ಲೂ ಕೂಡ ಯಾವ ಕ್ಷೇತ್ರವನ್ನ ಭಾರತೀಯ ಜನತಾ ಪಕ್ಷಕ್ಕೆ, ಯಾವುದನ್ನ ಜನತಾದಳಕ್ಕೆ ಬಿಟ್ಟುಕೊಡುತ್ತೆ ಎನ್ನುವಂತ ನಿರ್ಣಯವನ್ನ ರಾಷ್ಟ್ರೀಯ ನಾಯಕರು ಮಾಡಿದ ಮೇಲೆ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಎರಡೂ ಸಂಯುಕ್ತವಾಗಿ ನಾವು ಈ ಕ್ಲಸ್ಟರ್ ಅಲ್ಲಿ ಕೆಲಸ ಮಾಡುವಂತ ಜವಾಬ್ದಾರಿ ನಮ್ಮ ಮುಂದೆ ಇದೆ. ಬಹಳ ಸಂತೋಷದ ವಿಚಾರ ಅಂತಂದ್ರೆ, ಯಾವಾಗ ದೆಹಲಿನಲ್ಲಿ ಘೋಷಣೆ ಆಯಿತು, ಘೋಷಣೆ ಆದ ಮೇಲೆ ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಬಿಜೆಪಿ ಮತ್ತು ಜನತಾದಳ ಸಂಯುಕ್ತವಾಗಿ ತಮ್ಮ ಕೆಲಸವನ್ನ, ಅಂದ್ರೆ ದೇಶಕ್ಕೋಸ್ಕರವಾಗಿ ಮೋದಿಗೋಸ್ಕರವಾಗಿ ನಾವು ಗೆಲ್ಲಬೇಕು ಅನ್ನುವಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಈಗಾಗಲೇ ಪ್ರಾರಂಭ ಆಗಿದೆ. ಬಂಧುಗಳೇ, ಅದರ ಜೊತೆಯಲ್ಲಿ ಈ ಬಾರಿ ನಾವು ಮತವನ್ನ ಕೇಳ್ತಾ ಇರುವಂತದ್ದು ಆಗ್ಲೇ ಡಾಕ್ಟರ್ ಹೇಳಿದಾಗೆ ಅಭಿವೃದ್ಧಿಯ ಹೆಸರು ಮೇಲೆ ನಾವೀಗಾಗಲೇ ಏನನ್ನ ಕೆಲಸವನ್ನ ಮಾಡಿದ್ದೇವೆ ಅಂದ್ರೆ, ಮೋದಿಯವರ ಎರಡನೆಯ ಒಂದು ಆವೃತ್ತಿ ಏನು ಪ್ರಾರಂಭ ಆಯಿತು, ಅದರಲ್ಲಿ ಆದಂತ ಐದು ವರ್ಷಗಳ ಕಾಲದ ಸಾಧನೆ ಮತ್ತು ಮೂರನೇ ಅವಧಿಯಲ್ಲಿ ಮಾಡುವಂತ ಕಾರ್ಯಗಳೇನು ಅನ್ನೋದರ ವಿಚಾರಧಾರೆಯನ್ನ ಸಮಾಜದ ಮುಂದೆ ಇಟ್ಟು ನಾವು ಮತವನ್ನ ಯಾಚನೆ ಮಾಡುವಂತ ಕಾರ್ಯ ಈಗಾಗಲೇ ಪ್ರಾರಂಭವಾಗಿದೆ. ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಗ್ರಾಮ ಚಲೋ ಕಾರ್ಯಕ್ರಮ ಪ್ರಾರಂಭ ಮಾಡಿ ಕೇಂದ್ರದ ಎಲ್ಲ ಸಾಧನೆಗಳನ್ನ ಅವರ ಮುಂದೆ ಇಡುವಂತ ಕೆಲಸಗಳನ್ನ ಈಗಾಗಲೇ ಮಾಡಲಾಗಿದೆ. ಹಾಗೆ ಅದರ ಜೊತೆಯಲ್ಲಿ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿ ಯಾರಿದ್ದಾನೆ ಅವನಿಗೆ ನೀಡ್ತಾ ಇರುವಂತ ಯೋಜನೆಗಳನ್ನ ಆ ಫಲಾನುಭವಿಗಳಿಗೆ ತಲುಪಿಸುವಂತ ಕೆಲಸವನ್ನ ಮತ್ತು ತಲುಪದಂತವನಿಗೆ ಅದರ ವಿಚಾರಕ್ಕೆ ಸಂಬಂಧಪಟ್ಟಂತ ಅರಿವನ್ನು ಉಂಟು ಮಾಡುವಂತ ಕಾರ್ಯಗಳು ಈಗಾಗಲೇ ಪ್ರಾರಂಭ ಆಗಿದೆ. ಹಾಗೆ ಇವತ್ತು ಮಧ್ಯಮ ವರ್ಗದವರು ವಿಶೇಷವಾಗಿ ಅಂಥವರನ್ನ ಗಮನ ತೆಗೆದುಕೊಂಡು ಮತ್ತು ರೈತರನ್ನು ಕೂಡ ಗಮನವನ್ನ ತೆಗೆದುಕೊಂಡು ಇವತ್ತು ಭಾರತ್ ರೈಸ್ ಇರ್ಬೋದು, ಭಾರತ್ ವೀಟ್ ಇರ್ಬೋದು, ಹಾಗೆ ಬೇಳೆಯನ್ನ ಕೊಡುವಂತ ವಿಚಾರಗಳು ಕೂಡ ದೇಶಾದ್ಯಂತ ಇವತ್ತು ಪ್ರಾರಂಭವಾಗಿದೆ. ಹೀಗೆ ಎಲ್ಲ ವರ್ಗದ ಜನವನ್ನ ನಾವು ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕಾರ್ಯಕ್ಕೆ ಈಗಾಗಲೇ ಚಾಲನೆಯನ್ನು ಕೊಡಲಾಗಿದೆ. ವಿಶೇಷವಾಗಿ KARNATAKAದಲ್ಲಿ, ಅದು ಭಾರತ ದೇಶದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಒಂದು ಆಸೆಯ ಪ್ರಕಾರದಲ್ಲೇನೆ ಯಾವ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋದ್ರಿಂದ ಹಿಡಿದು ಪೇಪರ್ ಹಾಕೋದ್ರಿಂದ ಯಾರ್ಯಾರು ಸೇವೆಯನ್ನ ಮಾಡ್ತಾ ಇದ್ದಾರೋ ಅಂಥವ್ರಿಗೋಸ್ಕರವಾಗಿ ಇವತ್ತು ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆಯನ್ನ ಇವತ್ತು ಘೋಷಣೆಯನ್ನ ಮಾಡಿದ್ರು. ಆನಂದವನ್ನ ಪಡುವಂತ ವಿಚಾರ ಅಂದ್ರೆ KARNATAKA ನೂರಕ್ಕೆ ನೂರು ಪರ್ಸೆಂಟ್ ಇವತ್ತು ಅಚೀವ್ಮೆಂಟ್ ಅನ್ನ ಮಾಡಲಾಗಿದೆ. ಸುಮಾರು ಏಳುನೂರ ಎಂಬತ್ತು ಕೋಟಿ ರೂಪಾಯಿಗಳು ವಿತರಣೆಯನ್ನ ಮಾಡಲಾಗಿದೆ. ವಿಶ್ವಕರ್ಮ ಯೋಜನೆ ಆ ವಿಶೇಷವಾಗಿ ಟ್ರೆಡಿಷನಲ್ ಆಗಿ ಅಂದ್ರೆ ಸಾಂಪ್ರದಾಯಿಕವಾದಂತಹ ಕೆಲಸವನ್ನ ಮಾಡುವಂತ ಗ್ರಾಮೀಣ ಪ್ರದೇಶದ ನನ್ನ ಬಂಧುಗಳಿಗೆ ಕೊಡುವಂತ ಒಂದು ಕಾರ್ಯವನ್ನ ಈಗಾಗಲೇ ಚಾಲನೆಯನ್ನ ಪ್ರಧಾನಮಂತ್ರಿ ಹುಟ್ಟುಹಬ್ಬದ ದಿವಸ ಪ್ರಾರಂಭವಾಯಿತು ವಿಶ್ವಕರ್ಮ ಯೋಜನೆ.
ಇಲ್ಲಿವರೆಗೆ ನಿನ್ನೆವರೆಗೆ ಸುಮಾರು ತೊಂಬತ್ಮೂರು ಲಕ್ಷ ಜನ ಅರ್ಜಿಯನ್ನ ದೇಶದಲ್ಲಿ ಇದಕ್ಕೋಸ್ಕರ ಹಾಕಿದ್ದಾರೆ. ಬಹಳ ಸಂತೋಷದ ವಿಚಾರ ಅಂದ್ರೆ KARNATAKAನೇ ಇಪ್ಪತ್ಮೂರು ಲಕ್ಷ ಜನ KARNATAKAದಲ್ಲಿ ಹದಿನೆಂಟು ವರ್ಗಗಳಿಂದ ಅರ್ಜಿಯನ್ನು ಹಾಕಿದ್ದಾರೆ. ಮತ್ತು ಈಗಾಗಲೇ ಕಳೆದ ಐದು ದಿವಸಗಳ ಕಾಲದಿಂದ ಇಡೀ ರಾಜ್ಯದಲ್ಲಿ ಮೈಸೂರು ಸೇರಿದ ಹಾಗೆ ಎಲ್ಲ ಕಡೆ ವಿಶ್ವಕರ್ಮದಲ್ಲಿ ಯಾರ್ಯಾರು ಅರ್ಜಿ ಹಾಕಿದ್ರು ಅವರ ಸ್ಕ್ರೂಟಿನಿ ಆಗಿದೆ, ಮತ್ತೆ ಅವರಿಗೆ ಟ್ರೈನಿಂಗ್ಗೆ ಕಳಿಸುವಂತ ಕೆಲಸನೂ ಆಗಿದೆ. ಮತ್ತೆ ಉತ್ತರ KARNATAKA ಭಾಗದಲ್ಲಿ ಈಗಾಗಲೇ ಇಪ್ಪತ್ತು ಸಾವಿರ ಜನಕ್ಕೆ ಒಂದೊಂದು ಲಕ್ಷ ರೂಪಾಯಿನ ಅವ್ರ ಅಕೌಂಟ್ಗೆ ಹಾಕುವಂತ ಕಾರ್ಯ ಕೂಡ ಪ್ರಾರಂಭ ಆಯಿತು. ಅಂದ್ರೆ ಇವತ್ತು ವಿಶ್ವಕರ್ಮ ಯೋಜನೆಯನ್ನ ಜಾರಿ ಕೊಟ್ಟಿದ್ದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು. ಆದ್ರೆ ಮೋದಿ ಅವರ ಸರ್ಕಾರ ಹೇಗಿದೆ ಅಂದ್ರೆ ಆ ಕೊಟ್ಟ ದಿವಸದಿಂದನೇ ಪ್ರಾರಂಭವಾದಂತಹ ಈ ಒಂದು ಕಾರ್ಯ ಮುಂದಿನ ಐದು ವರ್ಷಗಳ ಕಾಲಕ್ಕೆ ಈ ಕಾರ್ಯ ಇರುತ್ತೆ. ಅಂದ್ರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಡಿಸೆಂಬರ್ ಮೂವತ್ತನೇ ತಾರೀಕುವರೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನ ಇದಕ್ಕೋಸ್ಕರವಾಗಿ ಈಗಾಗಲೇ ತೆಗೆದಿಡಲಾಗಿದೆ. ಯಾವುದೋ ಅವ್ರ ಗ್ಯಾರಂಟಿ ರೀತಿನಲ್ಲಿ ಯಾವಾಗಲೂ ಬರುವಂತಹ ಹಣಕ್ಕಲ್ಲ, ಪ್ರಧಾನಮಂತ್ರಿಗಳು ಕೊಟ್ಟಿರುವಂತಹ ವಿಶ್ವಕರ್ಮ ಯೋಜನೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಹಣವನ್ನ ತೆಗೆದಿಟ್ಟು ಕೆಲಸವನ್ನ ಮಾಡ್ತಿದ್ದಾರೆ. ಜಸ್ಟ್ ಇದೆರಡು ಉದಾಹರಣೆಗಳು. ಹೀಗೆ ನಮ್ಮ ಈ ಬಾರಿಯ ಮೈಸೂರು ಲೋಕಸಭಾ ಕ್ಷೇತ್ರ ಏನಿದೆ, ನಿಶ್ಚಿತವಾಗಿ ಭಾರತೀಯ ಜನತಾ ಪಕ್ಷ ಹಿಂದಿನ ಬಾರಿಗಿಂತ ಹೆಚ್ಚಿನ ಮತದಲ್ಲಿ ಗೆದ್ದು ಬರ್ತೇವೆ ಅನ್ನುವಂಥ ವಿಶ್ವಾಸ ಇದೆ. ಬರೀ ವಿಶ್ವಾಸ ಮಾತ್ರ ಅಲ್ಲ, ನಮಗಿದರ ಪರಿಸ್ಥಿತಿಗಳೇನು ಅಂತನೂ ಗೊತ್ತಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಡೆಪ್ಯೂಟಿ ಸಿಎಂ ಅವ್ರ ಕಾನ್ಸಂಟ್ರೇಷನ್ ಇದೆ, ಎಲ್ಲ ಇದ್ರೂ ಕೂಡ ಮೋದಿಯವರ ಸಾಧನೆಗಳು ಮತ್ತು ಮೋದಿಯವರು ಈ ದೇಶಕ್ಕೋಸ್ಕರವಾಗಿ ಕೊಟ್ಟಿರುವಂತಹ ಒಂದು ಯೋಜನೆಗಳನ್ನ ಮನೆ ಮನೆಗೆ ಮುಟ್ಟಿಸಿರುವಂತಹ ಒಂದು ವಿಶ್ವಾಸ ನಮಗಿದೆ. ಹಾಗಾಗಿ ಹೆಚ್ಚಿನ ಒಂದು ವಿಶ್ವಾಸ ನಮಗಿದೆ. ನಾವು ನಾಲ್ಕು ಕ್ಷೇತ್ರಗಳನ್ನು ಕೂಡ ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ಕೊಡುವಂತಹ, ಎನ್ ಡಿ ಎ ತೆಕ್ಕೆಗೆ ಕೊಡುವಂತಹ ಒಂದು ವಿಶ್ವಾಸವನ್ನ ನಮ್ಮ ಕಾರ್ಯಕರ್ತರು ಹೊಂದಿದ್ದಾರೆ. ಹಾಗಾಗಿ ಆ ನಂಬಿಕೆ ವಿಶ್ವಾಸದಿಂದ ಇವತ್ತು ಕಾರ್ಯಾಲಯದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಮತ್ತೆ ಈ ಕ್ಷೇತ್ರದಲ್ಲೂ ಕೂಡ ಗೆಲುವನ್ನ ಸಾಧಿಸಿ ವಿಜಯದ ಮಾಲೆಯನ್ನೂ ಕೂಡ ನಮ್ಮ ಡಾಕ್ಟರೇ ಇಲ್ಲಿ ಬಂದು ಹಾಕುವಂತ ಕೆಲಸ ಈ ಕಾರ್ಯಾಲಯದಿಂದ ಆಗುತ್ತೆ ಎನ್ನುವಂತ ನಂಬಿಕೆಯನ್ನ ಹೊಂದಿದ್ದೇನೆ.
ಸನ್ಮಾನ್ಯ ಮೋದಿಜಿಯವರು ನಾಲ್ಕು ವಿಚಾರವನ್ನು ಮುಂದೆ ಇಟ್ಟು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ನಮಗೆಲ್ಲ ಗೊತ್ತಿರುವ ಹಾಗೆ ಬಡವರು, ಅದರ ಜೊತೆಗೆ ಮಹಿಳೆಯರು, ಅದರ ಜೊತೆಗೆ ಯುವಕರು, ರೈತರು ಅಂತೇಳಿ ಡಿವೈಡ್ ಮಾಡಿ ಬಜೆಟನ್ನು ಮಂಡನೆ ಮಾಡಿದ್ದು ತಾವು ನೋಡಿರ್ಬೋದು. ಆ ದೃಷ್ಟಿಯಿಂದ ಬೇರೆ ಯಾವುದೇ ಜಾತ್ಯತೀತವಾಗಿ ಹೇಳುವಂಥ ವಿಚಾರವನ್ನು ಕೂಡ ಹೇಳಿಲ್ಲ ಕೇಂದ್ರ ಸರ್ಕಾರದಲ್ಲಿ. ಎಲ್ಲ ವರ್ಗದವ್ರನ್ನ ಮೇಲೆ ತೆಗೆದುಕೊಳ್ಳುವಂಥ ಚಿಂತನೆ ಮಾಡಿದೆ. ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರು, ಅದರ ಜೊತೆ ಕೊಡಗು ಪ್ರಕೃತಿ ಸೌಂದರ್ಯದ ಊರು, ಈ ಎರಡು ಊರು ಸೇರಿ ಒಂದು ರೀತಿಯಲ್ಲಿ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸುವಂಥ ವ್ಯವಸ್ಥೆನ ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ನಾವು ಕೂಡ ಕಳೆದ ಸಾರಿ ಕೊಡಗಿನಿಂದ ಸುಮಾರು ಎಂಬತ್ತೈದು ಸಾವಿರ ಮತವನ್ನು ನಾವು ಲೀಡನ್ನು ಕೊಟ್ಟಿದ್ದೇವೆ. ಈ ಸಾರಿ ಕಡಿಮೆ ಅಂತ ಹೇಳಿದ್ರೆ ಒಂದು ಲಕ್ಷದ ಮೇಲೆ ಲೀಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ಅದೇ ರೀತಿ ಮೈಸೂರಲ್ಲಿ ಕೂಡ ಕಳೆದ ಸಾರಿ ನಲವತ್ತೊಂದು ಸಾವಿರ ಮತಗಳನ್ನು ಲೀಡ್ ಕೊಟ್ಟಿದೆ. ಈ ಸಾರಿ ಅದಕ್ಕಿಂತ ಜಾಸ್ತಿ ಲೀಡ್ ಕೊಡ್ಬೋದು ಅಂತ ಹೇಳುವಂಥ ನಂಬಿಕೆ ನಮಗಿದೆ. ಆ ದೃಷ್ಟಿಯಿಂದ ಇವತ್ತು ಕೇಂದ್ರ ಸರ್ಕಾರದ ಸಾಧನೆಯನ್ನು ಮನೆ ಮನೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡಬೇಕು.
ನಡೆದಂತೆ ನುಡಿದಂತೆ ನಡೆಯುವಂಥ ಸರ್ಕಾರ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಸನ್ಮಾನ್ಯ ಮೋದಿಜಿಯವರ ನೇತೃತ್ವದ, ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮಗೆ ಉದಾಹರಣೆಗೆ ಹೇಳಕ್ಕೆ ಹೋದರೆ ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು. ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಕಿತ್ತಾಕಿ ಇವತ್ತು ಮೂರು ರಾಜ್ಯಗಳನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ರಾಮ ಮಂದಿರ, ನಮ್ಮ ಹಲವಾರು ಬೇಡಿಕೆ ವರ್ಷಗಳಿಂದ ಬೇಡಿಕೆ ಇದ್ದಂಥ ರಾಮನ ಮಂದಿರವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ವಿಚಾರ ತಗೊಂಡಾಗ ಒಂದು ಸಂದರ್ಭದಲ್ಲಿ ಎಲ್ಲರ ಮನೆಗೆ ನಿರಂತರ ಜ್ಯೋತಿ ಅಂತ ಹೇಳುವ ಉದ್ದ- ಉದ್ದೇಶದಿಂದ ಆ, ಎಲ್ಲರ ಮನೆಗೆ ಕರೆಂಟನ್ನು ಕೊಡುವಂಥ ವ್ಯವಸ್ಥೆ ಮಾಡಿದರು. ಈ ಸಾರಿ ಸುಜಲದಾಲ ಅಂತ ಹೇಳುವಂಥ ಜೆ ಜೆ ಎಂ ಪ್ರೋಗ್ರಾಮಲ್ಲಿ ಇವತ್ತು ಎಲ್ಲರಿಗೂ ಕೂಡ ಕುಡಿಯೋ ನೀರನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಜನ ಇದನ್ನೆಲ್ಲ ನೋಡಿದ್ದಾರೆ, ಮತದಾರರು ಕೂಡ ಮೆಚ್ಚಿದ್ದಾರೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಬಹುಮತದಲ್ಲಿ ನಮ್ಮ ಮೈಸೂರು ಮತ್ತು ಕೊಡಗು ಕ್ಷೇತ್ರವನ್ನು ಗೆಲ್ತಾರೆ ಅಂತ ಹೇಳ್ತಾ ನಂಬಿಕೆ ನನಗಿದೆ.
ಕ್ಷೇತ್ರದ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಆರಂಭ ಮಾಡಿರುವಂತಹ ಕಚೇರಿಯನ್ನ ಉದ್ಘಾಟನೆಯನ್ನು ಮಾಡಿಕೊಟ್ಟಂತಹ ಮಾಜಿ ಉಪಮುಖ್ಯಮಂತ್ರಿಗಳು, ಜನಪ್ರಿಯ ನೇತಾರರು, ಮೈಸೂರಿಗೆ ಸೆಮಿಕಂಡಕ್ಟರ್ ಯೂನಿಟ್ ಬರಲಿಕ್ಕೆ ಎಲ್ಲ ಭೂಮಿಕೆಯನ್ನು ಸಿದ್ಧವನ್ನು ಪಡಿಸಿದಂತಹ ಹಾಗೂ ಏರ್ಪೋರ್ಟ್ ಇವತ್ತು ಎಕ್ಸ್ಪಾನ್ಷನ್ ಆಗಬೇಕು ಅಂದಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಾಹೇಬ್ರೆ, ನಮ್ಮ ಕ್ಲಸ್ಟರ್ನ ಇನ್ಚಾರ್ಜ್ ಆಗಿರುವಂತಹ ಜನಪ್ರಿಯ ನೇತಾರರು ಆಗಿರುವ ಹಾಗೂ ಪ್ರಧಾನಿ ನರೇಂದ್ರ ಮೋದಿಜಿಯವರು ಬಡವರಿಗೆ, ದೀನ ದಲಿತರಿಗೆ ಯಾವ್ಯಾವ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಅದನ್ನ ಪ್ರತಿ ಮನೆಗೂ ತಲುಪಿಸ್ತಾ ಇರುವಂತಹ ರಾಮದಾಸ್ ಜಿಯವರೇ, ನಮ್ಮ ಮಡಿಕೇರಿ ಕ್ಷೇತ್ರವನ್ನ ಕೊಡಗನ್ನ ಐದು ಸಾರಿ ಪ್ರತಿನಿಧಿಸಿ ಸಚಿವರಾಗಿ ಆ ಭಾಗದಲ್ಲಿ ವಿಶ್ವವಿದ್ಯಾಲಯದಿಂದ ಹಿಡಿದು ಅಲ್ಲಿ polytechnic college, engineering college, medical ಕಾಲೇಜುಗಳನ್ನು ತಂದು ಜನರ ಪ್ರೀತಿಯನ್ನು ಗಳಿಸಿರುವಂತಹ ಅಪ್ಪಚ್ಚು ರಂಜನಣ್ಣ ಅವರೇ, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಾಗೇಂದ್ರಣ್ಣ ಅವರೇ, ಮತ್ತೊಬ್ಬರು ಜಿಲ್ಲಾಧ್ಯಕ್ಷರಾಗಿರುವಂತಹ ಎಲ್ ಆರ್ ಮಾದೇಸ್ವಾಮಿ ಅವರೇ, ನಮ್ಮ ಕೊಡಗಿನ ಜಿಲ್ಲಾಧ್ಯಕ್ಷರಾಗಿರುವಂತಹ ರವಿ ಕಾಳಪ್ಪನವರೇ, ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ರಾಜೇಂದ್ರ ಸರ್ ಅವರೇ, ಹಾಗೂ ಮಾಜಿ ಸಚಿವರು, ಸಂಸದರು, ಶಾಸಕರು ಆಗಿರುವಂತಹ ವಿಜಯಶಂಕರ್ ಸಾಹೇಬ್ರೆ, ಸಿದ್ದರಾಜಣ್ಣ ಅವರೇ, ಮವಿ ರವಿಶಂಕರ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.